ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ರೀಡಿಂಗಲ್ಲಿ ನಿಮ್ಮ ಜೀವನದ ಅನೇಕ ರೀತಿಯ ಗೊಂದಲಗಳಿಗೆ ಹಾಗೆ ನೀವು ಈಗ ಯಾವ ಒಂದು ಪ್ರಶ್ನೆಯನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ದೀರೋ ಅದಕ್ಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಗುರುವಿನಲ್ಲಿ ಸಂಪೂರ್ಣವಾದ ನಂಬಿಕೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಈ ರೀಡಿಂಗ್ನ ನೋಡಿ. ನೀವು ನಂಬಿದ ಗುರುವನ್ನಾಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳನ್ನಾಗಿರ್ಬೋದು ಸ್ಮರಣೆ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಾಕಂದರೆ ನಿಮ್ಮ ಈಗಿನ ಮನಸ್ಥಿತಿಗೆ ಆ ಎನರ್ಜಿ ಕನೆಕ್ಟ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕಲೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿ ಆ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಮೊದಲನೇದಾಗಿ ಬಾಬಾ ಇಲ್ಲಿ ಲೈವ್ your ಧರ್ಮ ಅಂದರೆ ನೀವು ಯಾವ ರೀತಿ ನಿಮ್ಮ ಒಂದು ಯೋಜನೆಗಳನ್ನು ಒಂದು ಒಳ್ಳೆಯ ಉದ್ದೇಶದ ಕಡೆ ಕರ್ಕೊಂಡು ಹೋಗ್ತಾ ಇದ್ರೋ ಖಂಡಿತವಾಗಿ ಆ ಉದ್ದೇಶಗಳು ಪೂರ್ಣಗೊಳ್ತವೆ, ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಈ ಸಂದೇಶವು ನಿಮ್ಮ ಜೀವನದಲ್ಲಿ ನಿಮ್ಮ ಧರ್ಮ ಅಥವಾ ಉದ್ದೇಶವನ್ನು ಅಂದರೆ your purpose R duty ಹೇಗೆ ನೀವು ಬದುಕಬೇಕು ಎಂಬುದರ ಕುರಿತು ಒಂದು ಸಾಮಾನ್ಯ ಮಾರ್ಗದರ್ಶನವನ್ನು ನೀಡ್ತಾ ಇದೆ. ಇಲ್ಲಿ ನಿಮ್ಮ ಒಂದು ಧೈರ್ಯ ಮತ್ತು ಆತ್ಮವಿಶ್ವಾಸ, ನೀವೀಗಾಗಲೇ ನಿಮ್ಮೊಳಗೆ ಒಂದು ದೊಡ್ಡ ಶಕ್ತಿಯನ್ನು ಹೊಂದಿದ್ದೀರಾ. ಇತರರು ಏನು ಹೇಳ್ತಾ ಇದ್ದಾರೆ ಅಥವಾ ಸಮಾಜ ಏನು ನಿರೀಕ್ಷಿಸ್ತಾ ಇದೆ ಎಂಬುದರ ಬಗ್ಗೆ ಚಿಂತಿಸಬೇಡಿ. ನಿಮ್ಮ ಅಂತರಂಗದ ಕರೆ ಅಂದರೆ ಇನ್ನರ್ ಕಾಲಿಂಗ್ ನಿಮ್ಮ ನಿಜವಾದ ಮಾರ್ಗವಾಗಿದೆ. ನಿಮ್ಮ ನಿರ್ಧಾರಗಳಲ್ಲಿ ಧೈರ್ಯವಾಗಿ ನೀವು ಮುಂದುವರಿಯಿರಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನ್ಯಾಯ ಮತ್ತು ಸಮತೋಲನ, ಜಸ್ಟಿಸ್ ಆ್ಯಂಡ್ ಬ್ಯಾಲೆನ್ಸ್. ನಿಮ್ಮ ಧರ್ಮವು ಸದಾ ನ್ಯಾಯ ಮತ್ತು ಸಮತೋಲನವನ್ನು ಬಯಸ್ತಾ ಇದೆ. ನೀವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ ಸತ್ಯ, ಟ್ರೂತ್ ಮತ್ತು ನೈತಿಕತೆ ಇರಲಿ ಅಂತ ಬರ್ತಾ ಇದೆ. ಅಂದರೆ ಇದು ನಿಮಗೆ ಮಾತ್ರವಲ್ಲ, ನಿಮ್ಮ ಸುತ್ತ ಮುತ್ತಲಿನವರಿಗೂ ಒಳ್ಳೆಯದನ್ನು ಮಾಡುತ್ತೆ. ಅಂದರೆ ನೀವು ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಬೇಕು ಅಂತ ಬಯಸ್ತಾ ಇದ್ದರೆ ಖಂಡಿತವಾಗಿಯೂ ಅದು ಸಾಧ್ಯವಾಗುತ್ತೆ. ಹಾಗೆ ನೀವು ನಿಮ್ಮ ಪ್ರೀತಿ ಪಾತ್ರರಲ್ಲಿ ಒಂದು ಬದಲಾವಣೆಯನ್ನು ಕಂಡುಕೊಳ್ಬೇಕು ಅಂತ ಇದ್ದೀರಾ ಅಂದರೆ ಅದು ಕೂಡ ಸಾಧ್ಯವಾಗುತ್ತೆ. ನಿಮ್ಮಿಂದ ಸಾಧ್ಯವಾಗದ ವಿಚಾರ ಇಲ್ಲ, ಆದರೆ ನೀವು ಅದರ ಬಗ್ಗೆ ನಂಬಿಕೆ ಇಟ್ಕೊಳ್ಬೇಕು. ಆಗಾಗ ಅದೇ ವಿಚಾರದ ಬಗ್ಗೆ ಮ್ಯಾನಿಫೆಸ್ಟ್ ಮಾಡ್ತಾ ಹೋಗಬೇಕು. ಕರ್ಮದ ಫಲವು ಸದಾ ನ್ಯಾಯಯುತವಾಗಿರುತ್ತೆ, ಅದನ್ನು ನೀವು ಮರಿಬೇಡಿ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ಇವತ್ತಿನ ನಿಮ್ಮ ಕರ್ಮ ನಿಮಗೆ ಒಳ್ಳೆಯದನ್ನೇ ತಂದುಕೊಡುತ್ತೆ. ನಿಮ್ಮ ಒಂದು ಪ್ರಯಾಣವನ್ನು ಆನಂದಿಸಿ. ನಿಮ್ಮ ಧರ್ಮವನ್ನು ತಲುಪುವುದು ಕೇವಲ ಒಂದು ಗುರಿಯಲ್ಲ, ಅದು ಪ್ರತಿದಿನ ನೀವು ತೆಗೆದುಕೊಳ್ಳುವ ಒಂದು ಪ್ರಯಾಣವಾಗಿರುತ್ತೆ. ಪ್ರತಿ ಸಣ್ಣ ಹೆಜ್ಜೆಯು ನಿಮ್ಮ ಉದ್ದೇಶದ ಒಂದು ಭಾಗವಾಗಿರುತ್ತೆ. ನಿಮ್ಮ ದಾರಿಯಲ್ಲಿ ಬರುವ ಸವಾಲುಗಳನ್ನು ಕಲಿಯುವ ಅವಕಾಶಗಳಂತ ಹೇಳಿ ನೀವು ಸ್ವೀಕರಿಸಬೇಕು. ಬದಲಾವಣೆಗೆ ನೀವು ಸಿದ್ಧರಾಗಿರಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾರವರಿಂದ ನಿಮಗೆ ಒಂದು ಅದ್ಭುತವಾದ ಸಂದೇಶ ಬರ್ತಾ ಇದೆ. ಹಾಗಾಗಿ ಇವತ್ತಿನ ದಿನ ನಿಮಗೆ ಎಷ್ಟು ಅನುಭವಗಳಾಯಿತು, ಅದರಲ್ಲಿ ಎಷ್ಟು ಪಾಠಗಳನ್ನು ನೀವು ಕಲ್ತಿದ್ದೀರೋ, ಹಾಗೆ ಅದರಿಂದ ಯಾವ ರೀತಿ ಬದಲಾವಣೆಯನ್ನು ತಂದ್ಕೊಂಡಿದ್ದೀರಾ ಅನ್ನೋದನ್ನು ನೀವು ನೆನಪಲ್ಲಿ ಇಟ್ಕೊಂಡು ಯಾವುದನ್ನು ಬಿಡಬೇಕು, ಯಾವುದರಲ್ಲಿ ನೀವು ಮುಂದುವರಿಬೇಕು ಅನ್ನೋದನ್ನು ನೀವು ಯೋಜಿಸಬೇಕು. ಆಗ ನಿಮ್ಮ ಜೀವನದಲ್ಲಿ ಅತ್ಯಂತ ಮಹತ್ತರವಾದ ಬದಲಾವಣೆಗಳು ಶುರುವಾಗ್ತವೆ ಅನ್ನೋ ರೀತಿಲಿ ಇಲ್ಲಿ ಸಂದೇಶ ಸಿಗ್ತಾ ಇದೆ. ಈ ರೀತಿ ಈಗ ನಿಮ್ಮ ನಡವಳಿಕೆಗಳು ಇದ್ದಾವೆ. ಅಂದರೆ ನಿಮ್ಮ ಒಂದು ಉದ್ದೇಶವನ್ನು ಬದಲಾಯಿಸ್ಕೊಂಡಿದ್ದೀರಾ, ನಿಮ್ಮ ನಿಜವಾದ ಧರ್ಮವನ್ನು ನೀವು ಅರ್ತಿದ್ದೀರಾ. ಕೆಲವೊಮ್ಮೆ ಜಗತ್ತಿನ ಗೊಂದಲದಿಂದ ದೂರವಿರುವುದು ಅಗತ್ಯವಾಗಿರುತ್ತೆ. ಯಾಕಂದರೆ ಏಕಾಂತದ ಸಮಯದಲ್ಲಿ ನೀವು ನಿಮ್ಮನ್ನು ತೊಡಗಿಸಿಕೊಳ್ಳೋದ್ರಿಂದ ಕೆಲವು ಸಮಯದಲ್ಲಿ ಧ್ಯಾನ ಆಗಿರ್ಬೋದು, ಇಲ್ಲ ಪೂಜೆಯ ವಿಚಾರದಲ್ಲಾಗಿರ್ಬೋದು, ಶಾಂತವಾಗಿ ನೀವು ಕಾಲ ಕಳೀತೀರಾ. ಆ ಸಮಯದಲ್ಲಿ ನಿಮ್ಮಲ್ಲಿ ಇದ್ದಕ್ಕಿದ್ದ ಹಾಗೆ ಅನೇಕ ರೀತಿಯ ಪ್ರಶ್ನೆಗಳನ್ನು ನಿಮಗೆ ನೀವೇ ಮಾಡ್ಕೊಳ್ತೀರಾ, ಹಾಗೆ ಅದಕ್ಕೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡ್ತೀರಾ. ಇಂತಹ ಸಮಯದಲ್ಲಿ ನೀವು ಸಕಾರಾತ್ಮಕವಾಗಿ ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಈಗ ಯೋಜಿಸ್ತಾ ಇದ್ದೀರಾ. ಹಾಗಾಗಿ ಅದೇ ಮ್ಯಾನಿಫೆಸ್ಟ್ ಆಗತ್ತೆ, ಅಂದರೆ ನೀವು ಬಯಸಿದ್ದು ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಬರ್ತಾಯಿದೆ. ಒಟ್ಟಾರೆಯಾಗಿ ಹಿಂದಿನಂತೆ ನೀವು ಕುಗ್ಗುತ್ತಾ ಇಲ್ಲ, ದುರ್ಬಲತೆಗೆ ಜಾರ್ತಾ ಇಲ್ಲ, ಹಾಗೆ ಯಾರೋ ಏನೋ ಅಂದ್ಕೊಳ್ತಾ ಇದ್ದಾರೆ ಅಂತೇಳಿ ನಿಮ್ಮನ್ನು ನೀವು ಚಿಂತೆಗೆ ದೂಡ್ತಾ ಇಲ್ಲ. ಅದನ್ನು ವಿಭಿನ್ನವಾದ ರೀತಿಯಲ್ಲಿ ಚಿಂತನೆಯೊಂದಿಗೆ ನೀವು ಒಳ್ಳೆಯದಾಗೇ ಆಗುತ್ತೆ, ಯಾಕೆ ನಾನು ಇನ್ನೊಬ್ಬರ ಮಾತಿಗೆ ತಲೆ ಕೆಡಿಸ್ಕೊಳ್ಬೇಕು, ನಾನು ಏನು ಮಾಡ್ತಾ ಇದ್ದೀನಿ ಅದರಲ್ಲಿ ನನಗೆ ಗೆಲುವು ಸಿಗುತ್ತೆ, ನನ್ನ ಜೊತೆ ಗುರುವಿದ್ದಾರೆ, ದೈವಶಕ್ತಿ ಆಶೀರ್ವಾದ ಇದೆ, ನಾನು ಮಾಡ್ತಾ ಇರುವ ಪ್ರಯತ್ನ ವ್ಯರ್ಥ ಆಗೋದಿಲ್ಲ, ಯಾಕಂದರೆ ನಾನು ಇನ್ನೊಬ್ರಿಗೆ ಎಲ್ಲೂ ಕೆಟ್ಟದ್ದು ಬಯಸಿಲ್ಲ, ಮಾಡಲಿಕ್ಕೂ ಹಂಬಲಿಸ್ತಾ ಇಲ್ಲ, ಅಂದರೆ ನಾನು ಯಾಕೆ ಯಾವುದಕ್ಕೆ ಹೆದರಬೇಕು ಅನ್ನೋ ರೀತಿಲಿ ನೀವು ನಿಮಗೆ ಧೈರ್ಯವನ್ನು ಹೇಳ್ಕೊಳ್ತಾ ಇದ್ದೀರಾ ಒಂಟಿಯಾಗಿದ್ದಾಗ. ಇದೇ ಮ್ಯಾನಿಫೆಸ್ಟ್ ಆಗುತ್ತೆ. ಅದು ಧ್ಯಾನದಲ್ಲಾಗಿರ್ಬೋದು, ಪೂಜೆ ಮಾಡಬೇಕಾಗಿರ್ಬೋದು, ನಿಮ್ಮ ಮನಸ್ಸಲ್ಲಿ ಮೂಡ್ತಾ ಇರುವ ಗೊಂದಲಗಳಿಗೆ ನೀವೇ ಉತ್ತರವನ್ನು ಕಂಡುಕೊಳ್ತಾ ಇದ್ದೀರಾ. ಅಲ್ಲಿಗೆ ನಿಮ್ಮ ಅಂತರಾಳ ಈಗ ನಿಮಗೆ ಪ್ರತಿಸ್ಪಂದಿಸ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮೊಳಗಿರುವ ಬುದ್ಧಿವಂತಿಕೆಯು ಹಾಗೆ ನಿಮ್ಮ ಆತ್ಮವಿಶ್ವಾಸ ನಿಮ್ಮ ಉದ್ದೇಶವನ್ನು ಸ್ಪಷ್ಟಪಡಿಸ್ತಾ ಇದೆ. ಉತ್ತರಗಳು ಹೊರಗೆ ಸಿಗೋದಿಲ್ಲ, ಅವು ನಿಮ್ಮೊಳಗೆ ಇವೆ. ಅವುಗಳನ್ನು ಕಂಡುಕೊಳ್ಳುವ ದಾರಿಯನ್ನು ಈಗ ನೀವು ಕಂಡುಕೊಂಡಿದ್ದೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ನಿಮ್ಮ ಅಂತಃಕರಣ ಹೇಳಿದಂತೆ ನೀವು ಜೀವಿಸಬೇಕು, ನಿಮ್ಮ ಶಕ್ತಿಯನ್ನು ನೀವು ನಂಬಬೇಕು, ಮತ್ತು ನಿಮ್ಮ ಆತ್ಮವಿಶ್ವಾಸದ ಮೇಲೆ ನೀವು ನಂಬಿಕೆ ಇಡಬೇಕು, ನಿಮ್ಮ ನೈತಿಕತೆಯ ದಾರಿಯಲ್ಲಿ ನೀವು ನಡಿಬೇಕು. ಇದನ್ನು ಮರಿಬಾರದು. ಯಾವುದೇ ಪರಿಸ್ಥಿತಿ ಬಂದರೂ, ಎಂಥದ್ದೇ ಸಂದರ್ಭಗಳು ಎದುರಾಗಲಿ, ಎಂತಹ ಜನರೇ ನಿಮ್ಮ ವಿರುದ್ಧವಾಗಿ ನಿಂತರೂ ಕೂಡ ನಿಮ್ಮೊಳಗೂ ಒಬ್ಬ ದೃಢವಾದ ಒಂದು ಆಧಾರವಿದೆ ಅಂತ ಹೇಳಿ ನೀವು ನಂಬಬೇಕಂದ್ರೆ ಶಕ್ತಿ ಇದೆ. ನೀವು ನಿಮ್ಮದೇ ಆದ ಸಾಮ್ರಾಜ್ಯದ ಅಧಿಪತಿ, ಅಂದರೆ ಅಧಿನಾಯಕಿಯಾಗಿದ್ದೀರಾ. ನಿಮ್ಮ ನಿರ್ಧಾರಗಳಲ್ಲಿ ದೃಢವಾಗಿರಿ. ಆಂತರಿಕ ಶಕ್ತಿಯು ನಿಮ್ಮನ್ನು ಯಾವಾಗಲೂ ರಕ್ಷಿಸುತ್ತೆ. ನೀವು ಒಬ್ಬಂಟಿಯಲ್ಲ. ನಿಮ್ಮ ದೈವಿಕ ಬೆಂಬಲ, ಹಿರಿಯರ ಆಶೀರ್ವಾದ ಅಥವಾ ಬ್ರಹ್ಮಾಂಡದ ಶಕ್ತಿಯು ಸದಾ ನಿಮ್ಮೊಂದಿಗೆ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಎಷ್ಟೇ ಕಠಿಣ ಸಂದರ್ಭಗಳಿದ್ದರೂ ನಿಮ್ಮ ಮೇಲಿನ ನಂಬಿಕೆ ಮತ್ತು ಆಶಯವನ್ನು ಎಂದಿಗೂ ಕಳೆದುಕೊಳ್ಬೇಡಿ. ನೀವು ಒಬ್ಬಂಟಿ ಅಲ್ವೇ ಅಲ್ಲ. ದೇವಾನುದೇವತೆಗಳ ಮಾರ್ಗದರ್ಶನವು ನಕ್ಷತ್ರದಂತೆ ನಿಮ್ಮ ಹಾದಿಯನ್ನು ಬೆಳಗಿಸ್ತಾ ಇದೆ. ಕಷ್ಟಗಳು ತಾತ್ಕಾಲಿಕ, ಭವಿಷ್ಯ ಶುಭವಾಗಿದೆ. ನಿಮಗೆ ಶಾಂತಿ ಮತ್ತು ಸ್ಪಷ್ಟತೆ ಆದಷ್ಟು ಬೇಗನೆ ಸಿಗತ್ತೆ. ಈ ಸಮಯದಲ್ಲಿ ನಿಮಗೆ ನೀವೇ ಧೈರ್ಯ ಹೇಳ್ಕೊಳ್ಬೇಕು ಮತ್ತು ನೇರವಾದ ಒಂದು ಕ್ರಮವನ್ನು ತೆಗೆದುಕೊಳ್ಳುವ ಅಗತ್ಯ ಇದೆ ಅಂತ ಹೇಳಿ ಬರ್ತಾ ಇದೆ. ಕೆಲವು ವಿಚಾರಗಳಲ್ಲಿ ನೀವು ತೀರ್ಮಾನವನ್ನು ತೆಗೆದುಕೊಳ್ಳುವಲ್ಲಿ ಗೊಂದಲಕ್ಕೆ ಈಡಾಗಿದ್ದೀರಾ. ಆ ವಿಚಾರವನ್ನು ಗುರುವಿನ ಶರಣದಲ್ಲಿ ಶರಣಾಗಿಸಿ ಖಂಡಿತವಾಗಿಯೂ ನಿಮ್ಮ ಅಂತರಾಳ ನಿಮಗೊಂದು ಸೂಚನೆ ಕೊಡುತ್ತೆ. ಅದರ ಆಧಾರದ ಮೇಲೆ ನೀವು ಕೆಲವು ತೀರ್ಮಾನಗಳನ್ನು ತಗೊಳ್ಳಿ ಅಂತ ಬರ್ತದೆ. ಈ ಸಂದರ್ಭವನ್ನು ನೀವು ಒಬ್ಬಂಟಿಯಾಗಿ ಎದುರಿಸ್ತಾ ಇಲ್ಲ. ನಿಮ್ಮ ಗುರಿ ಮತ್ತು ಉದ್ದೇಶದ ಸ್ಪಷ್ಟತೆಯೇ ನಿಮಗೆ ಒಂದು ದೊಡ್ಡ ಒಡನಾಡಿಯಾಗಿದೆ. ಮುಂದಕ್ಕೆ ಹೆಜ್ಜೆ ಇಡಿ. ಈ ವಿಶ್ವವು ಅಂದರೆ ನೀವು ನಂಬಿದ ಗುರುವು, ದೈವಶಕ್ತಿಗಳು ನಿಮ್ಮ ನಿರ್ಧಾರಗಳನ್ನು ಬೆಂಬಲಿಸಲು ಸಿದ್ಧವಾಗಿವೆ. ನೀವು ಯೋಜಿಸಿದ್ದಕ್ಕಿಂತಲೂ ಹೆಚ್ಚು ಬಲಶಾಲಿಗಳಾಗಿದ್ದೀರಾ ನೀವು. ಹಾಗಾಗಿ ಈ ಸಮಯದಲ್ಲಿ ಇಲ್ಲಿ ಬಾಬಾರವರು ಅಂದರೆ ಗುರುವು, ನೀವು ನಂಬಿದ ದೈವಶಕ್ತಿಗಳು ನಿಮ್ಮ ಒಂದು ಒಳ್ಳೆಯ ಉದ್ದೇಶಕ್ಕೆ ಮತ್ತು ಯೋಜನೆಗೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಒಂದು ಸಮಸ್ಯೆಗಳನ್ನು ಟೆಂಪ್ರವರಿ ಮಾಡ್ತಾ ಇದ್ದಾರೆ. ಅಂದರೆ ಟೆಂಪ್ರವರಿ ಆಗಿದ್ದಾವೆ, ಅದನ್ನು ನೀವು ಅರ್ಥ ಮಾಡ್ಕೊಂಡಿಲ್ಲ. ಹಾಗಾಗಿ ಅವರೇ ನಿಮಗೆ ಈ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅವೆಲ್ಲವೂ ಟೆಂಪ್ರವರಿ, ಅಂದರೆ ಈಗ ನಿಮಗೆ ಸದ್ಯಕ್ಕೆ ಅವು ತುಂಬ ಹೆವಿ ಅನ್ನಿಸ್ತಾ ಇದ್ದಾವೆ. ಆದರೆ ಅವು ನಿಮ್ಮ ಮುಂದಿನ ಒಂದು ಒಳ್ಳೆಯ ಜೀವನಕ್ಕೆ, ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ, ನಿಮ್ಮನ್ನು ವಿಶೇಷವಾಗಿಸ್ಲಿಕ್ಕೆ, ನೀವು ಬಯಸಿದ್ದನ್ನು ಕೊಡಲಿಕ್ಕೆ ನಿಮಗೆ ಅವು ಒಂದು ಪಾಠಗಳಾಗಿ ಬಂದಿದ್ದಾವೆ. ಅಂದರೆ ಅವೆಲ್ಲ ನಿಮಗೆ ಜೀವನದಲ್ಲಿ ಸಿಕ್ಕಿದ್ದಾವೆ ಅಂದರೆ ಅದರಿಂದ ನೀವು ಒಂದು ಅನುಭವವನ್ನು ಕಲಿತಾ ಇದ್ದೀರಾ. ಹಾಗಾಗಿ ಆ ಕಷ್ಟ, ದುಃಖ, ಸಮಸ್ಯೆಗಳು ಸದ್ಯಕ್ಕೆ ಮಾತ್ರ ಇದ್ದಾವೆ, ಅವು ಟೆಂಪ್ರವರಿ. ಅವು ಒಂದು ದಾರಿ ಮಾಡಿಕೊಡ್ತಾ ಇದ್ದಾವೆ, ಒಂದು ಪರಿವರ್ತನೆ ತರ್ತಾ ಇದ್ದಾವೆ, ನಿಮ್ಮಲ್ಲಿರುವ ಒಂದು ಧೈರ್ಯವನ್ನು ಹೊರಹಾಕುವ ಯೋಜನೆ ಮಾಡ್ತಾ ಇದ್ದಾವೆ. ನಿಮ್ಮನ್ನು, ನಿಮ್ಮ ಶಕ್ತಿಯನ್ನು ಗುರುತಿಸಿಕೊಂಡು ನೀವು ಏನಾದರೂ ಸಾಧನೆ ಮಾಡಬೇಕು ಅನ್ನುವ ರೀತಿಲಿ ಒಂದು ಛಲವನ್ನು ಮೂಡಿಸ್ತಾ ಇದ್ದಾವೆ. ಅಂದರೆ ನೀವು ಒಂದು ಜೀವನದ ಬಗ್ಗೆ, ಭವಿಷ್ಯದ ಬಗ್ಗೆ ಏನೆಲ್ಲ ಕನಸು ಕಟ್ಕೊಂಡಿದ್ದೀರಲ್ಲ, ಅವುಗಳನ್ನು ನೆರವೇರಿಸ್ಕೊಳ್ಳೋಕ್ಕೆ ನಿಮಗೆ ಇವು ಟೆಂಪ್ರವರಿಯಾಗಿ ಒಂದು ಪಾಠವನ್ನು, ಒಂದು ಶಿಕ್ಷಣವನ್ನು ಕೊಡಲಿಕ್ಕೆ ಬಂದಿದ್ದಾವೆ. ಕೆಲವೊಂದು ಕರ್ಮಗಳನ್ನು ಕೂಡ ಕಳ್ಕೊಳ್ಳೋಕ್ಕೆ ನಿಮಗೆ ದಾರಿ ಕೂಡ ಮಾಡಿಕೊಡ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಅಂದರೆ ನಿಮ್ಮಲ್ಲಿ ಈ ಸಮಯದಲ್ಲಿರುವ ಒಂದು ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವ, ಚಾರಿಟಿ ಭಾವ ಏನಿದೆಯಲ್ಲ, ಅದು ಅದರಲ್ಲಿರುವ ಒಂದು ಕರ್ಮದಲ್ಲಿರುವ ಒಂದು ದೋಷವನ್ನು ನಿವಾರಣೆ ಮಾಡ್ತಾ ಇದೆ. ಹಾಗೆ ನೀವು ಏನು ಒಂದು ಕನಸನ್ನು ಕಟ್ಕೊಂಡಿದ್ದೀರಲ್ಲ, ಆ ಯೋಜನೆಗಳು ವ್ಯರ್ಥವಾಗದಂತೆ ನಿಮ್ಮನ್ನು ಒಂದು ಪ್ರೇರಣೆ ಕೊಡಲಿಕ್ಕೆ ಈ ಕಷ್ಟ ದುಃಖಗಳು ಬಂದಿದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತದೆ. ಆದರೆ ನೀವು ಅವುಗಳನ್ನು ಎದುರಿಸಲಾಗದೆ, ಇಲ್ಲಾಂದರೆ ಇಷ್ಟೇ ನನ್ನ ಜೀವನ, ನನಗೇನು ಮಾಡೋಕ್ಕಾಗೋದಿಲ್ಲ ಅನ್ನೋ ರೀತಿಯಲ್ಲಿ ದುರ್ಬಲತೆಗೆ ನಿಮ್ಮನ್ನು ಜಾರಿಸ್ಕೊಂಡು ಆ ಯೋಜನೆಗಳು ನಿಮಗೋಸ್ಕರ ಏನು ವಿಶೇಷವಾಗಿ ಸಿಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾವಲ್ವ, ಅಂದರೆ ನಿಮ್ಮ ಭವಿಷ್ಯಕ್ಕೆ ನೀವೇನು ರೂಪಿಸ್ಕೊಳ್ಬೇಕು, ಹಾಗಿರಬೇಕು ಹೀಗಿರಬೇಕು ಅಂತೇಳಿ ಕನಸು ಕಟ್ಕೊಂಡಿದ್ದೀರಲ್ಲ, ಆ ಯೋಜನೆಗಳನ್ನು ವ್ಯರ್ಥ ಮಾಡ್ಕೊಳ್ಬೇಡಿ, ನಿಮ್ಮನ್ನು ಕುಗ್ಗಿಸ್ಕೊಳ್ಬೇಡಿ, ಅಂದರೆ ನಿಮ್ಮ ಬಗ್ಗೆ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ನೀವು ಪಟ್ಟ ಶ್ರಮ ವ್ಯರ್ಥ ಆಗ್ತಾ ಇಲ್ಲ. ಆ ಎಲ್ಲ ಯೋಜನೆಗಳು ಖಂಡಿತವಾಗಿ ಒಂದು ಕಾರ್ಯರೂಪಕ್ಕೆ ತರುವ ಸಿದ್ಧತೆಯೇ. ಅಂದರೆ ಅದರ ಹಿಂದೆ ಒಂದು ಏನು ನಿಮಗೊಂದು ಪರೀಕ್ಷೆ ನಡಿಬೇಕಾಗಿತ್ತಲ್ಲ, ಕಷ್ಟ ದುಃಖ ಸಮಸ್ಯೆಗಳನ್ನು ಕೊಟ್ಟಾಗಿರ್ಬೋದು, ಇಲ್ಲಾಂದರೆ ಕೆಲವೊಂದು ಕರ್ಮಗಳನ್ನು ಕಳ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡೋ ರೂಪ ಆಗಿರ್ಬೋದು, ಈ ರೀತಿ ರೂಪಾಂತರಗೊಂಡಿದೆ. ಹಾಗಾಗಿ ನೀವು ಹೆದರುವ ಅವಶ್ಯಕತೆ ಇಲ್ಲ. ಇವುಗಳನ್ನು ಧೈರ್ಯವಾಗಿ ಎದುರಿಸಿ ನಿಲ್ಲಿ, ನಾನು ನಿಮಗೆ ಸಹಾಯ ಮಾಡ್ತೀನಿ, ನಾನು ನಿಮ್ಮ ಜೊತೆಗೇ ಇದ್ದೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಈ ಸಮಸ್ಯೆ, ಈ ನೋವು, ಈ ದುಃಖ, ಈ ನಿಂದನೆಗಳ ಮೂಲಕ ನಿಮ್ಗೆ ಏನೊಂದು ಪಾಠ, ಅನುಭವ ಸಿಗ್ತಾ ಇದೆಯಲ್ಲ, ಅದನ್ನು ಒಂದು ಪ್ರೇರಣೆಯಾಗಿ ತಗೊಳ್ಳಿ, ಮುಂದಿನ ಒಂದು ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕ್ಕೆ ಒಂದು ಸಾಧನ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಕುಗ್ಗಬೇಡಿ, ಇಷ್ಟೇ ನನ್ನ ಜೀವನ ಅಂತೇಳಿ ನಿಮ್ಮನ್ನು ತೆಗೆದುಕೊಳ್ಳೋದು ಬೇಡ, ಅಂದರೆ ನಿಮ್ಮನ್ನು ನೀವು ಹೀಯಾಳಿಸ್ಕೊಳ್ಳೋದು ಬೇಡ, ನಿಮ್ಮನ್ನು ನೀವು ದುರ್ಬಲತೆಗೆ ಜಾರಿಸ್ಕೊಳ್ಬೇಡಿ. ನೀವು ವಿಶೇಷವಾಗಿದ್ದೀರಾ, ನಿಮ್ಮಲ್ಲಿ ಎಲ್ಲ ರೀತಿಯ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋ ಶಕ್ತಿ ಇದೆ, ಅದನ್ನು ಗುರುತಿಸಿ. ಹಾಗಾಗಿ ಎದುರಾಗುವ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಹಿಂದೆ ಆಡ್ಕೊಳ್ಳುವ ಜನರಾಗಿರ್ಬೋದು, ಅವರ ಬಗ್ಗೆ ನೀವು ಚಿಂತೆನೇ ಮಾಡಬೇಡಿ. ತೊಂದರೆ ಕೊಡ್ತಾ ಇರುವ ಜನರ ಬಗ್ಗೆನೂ ಚಿಂತೆ ಮಾಡಬೇಡಿ. ಅವರೆಲ್ಲರನ್ನ ಇಗ್ನೋರ್ ಮಾಡಿ ನಿಮ್ಮ ಬದುಕಿನ ಗುರಿಯನ್ನು ಮುಟ್ಟುವ ಕಡೆ ನೀವು ನಿಮ್ಮ ದೃಷ್ಟಿಕೋನವನ್ನು ತಗೊಂಡು ಹೋಗಿ ಯೋಜಿಸಿ, ಯೋಚಿಸಿ. ನಾನು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ. ನೆಗೆಟಿವ್ ವಿಚಾರಗಳು ಎಷ್ಟು ಬರ್ತವೋ ಸಕಾರಾತ್ಮಕ ವಿಚಾರಗಳು ಅಷ್ಟೇ ನಿಮ್ಮಲ್ಲಿ ಮೂಡ್ತಾ ಇದ್ದಾವೆ. ಅವುಗಳನ್ನು ಮುಂದೆ ತಗೊಂಡು ಹೋಗೋಕ್ಕೆ ವಿಚಾರ ಮಾಡಿ. ನೆಗೆಟಿವ್ ವಿಚಾರಗಳನ್ನು ನೀವು ದಿನನಿತ್ಯ ಕಸ ಗುಡಿಸುವ ಹಾಗೆ ಕಸ ಗುಡಿಸಿ ಮನೆಯಿಂದ ಹೊರಗೆ ಎಸಿತೀರಲ್ಲ ಕಸವನ್ನು, ಆ ರೀತಿ ನಿಮ್ಮ ಮನಸ್ಸಿನಿಂದ ಅವುಗಳನ್ನು ಹೊರಗೆ ಹಾಕ್ತಾನೆ ಹೋಗಿ. ದಿನನಿತ್ಯ ಎಷ್ಟೋ ವಿಚಾರಗಳಿಂದ ನೆಗೆಟಿವ್ ವಿಚಾರಗಳು, ನೆಗೆಟಿವ್ ಒಂದು ಥಾಟ್ಸ್ಗಳು ನಿಮ್ಮಲ್ಲಿ ಮೂಡ್ತಾ ಇದ್ದಾವೆ. ಹಾಗಂತ ಅವುಗಳನ್ನು ನೀವು ಅವುಗಳ ಬಗ್ಗೆ ಯೋಚಿಸಬೇಕು, ಅವುಗಳನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಬೇಕು ಅಂತ ಏನಿಲ್ಲ. ಅವುಗಳನ್ನು ಹೊರಗೆ ಹಾಕಲೇಬೇಕು. ಹೊರ ಹಾಕುವ ಕೆಲಸವನ್ನು ನೀವು ಮಾಡಲೇಬೇಕು. ಒಳ್ಳೆಯದನ್ನು ಸಕಾರಾತ್ಮಕವಾಗಿ ಏನು ನಿಮ್ಮ ಮನಸ್ಸಲ್ಲಿ ಕೆಲವು ವಿಚಾರಗಳು ಬರ್ತಾವಲ್ಲ, ಅವುಗಳ ಬಗ್ಗೆ ನೀವು ಯೋಚನೆ ಮಾಡಬೇಕು.
ಅವುಗಳನ್ನೇ ನಿಮ್ಮ ಸುಪ್ತ ಮನಸ್ಸು ಜಾಗೃತಾವಸ್ಥೆಗೆ ತಂದು ನಿಮಗೆ ಸಿಗುವಂತೆ ಮಾಡುತ್ತೆ. ಅಂದರೆ ಅವುಗಳನ್ನು ನೀವು ನಂಬಿರುವ ಗುರುವಾಗಿರ್ಬೋದು, ಬ್ರಹ್ಮಾಂಡ ಆಗಿರ್ಬೋದು, ದೈವಶಕ್ತಿಗಳಿಗೆ ರವಾನೆ ಮಾಡುತ್ತೆ. ಆಗ ಅದು ನಿಮ್ಮ ಜೀವನದಲ್ಲಿ ಪರಿವರ್ತನೆಯ ಮೂಲಕ ನಿಮಗೆ ಸಿಗಲಿಕ್ಕೆ ಪ್ರಾರಂಭಗೊಳ್ಳುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಳ್ಳೆಯದು ಮತ್ತು ಒಂದು ಗುಡ್ ಥಿಂಗ್ಸ್ ನಿಮಗಾಗಿ ಕಾಯ್ತಾ ಇದೆ. ಓವರ್ ಥಿಂಕಿಂಗ್ ಮಾಡಬೇಡಿ. ನಿಮ್ಮ ಬಳಿ ನಿಮ್ಮ ಜೀವನದಲ್ಲಿ ಇನ್ನೂ ತುಂಬ ಸಾಕಷ್ಟು ಖಾಲಿ ಹಾಳೆಗಳಿವೆ. ಅಂದರೆ ಇಲ್ಲಿಗೆ ಎಲ್ಲ ಮುಗ್ದು ಹೋಗಿಲ್ಲ. ಓವರ್ ಥಿಂಕಿಂಗ್ ಮಾಡಿ ನಿಮ್ಮ ಜೀವನವನ್ನು ಒಂದು ಅನಗತ್ಯ ಕಾಯಿಲೆಗಾಗಿರ್ಬೋದು, ಒತ್ತಡಕ್ಕಾಗಿರ್ಬೋದು ಸಿಗಿಸಿಕೊಳ್ಳಬೇಡಿ. ಯಾಕಂದರೆ ಇಲ್ಲಿ ನಿಮ್ಮ ಜೀವನದಲ್ಲಿ ಇನ್ನೂ ಸಾಕಷ್ಟು ಖಾಲಿ ಹಾಳೆಗಳಿವೆ, ಇಲ್ಲಿಗೆ ಮುಗ್ದು ಹೋಗಿಲ್ಲ. ಹಾಗಾಗಿ ನೀವು ಏನು ತುಂಬಿಸ್ಬೇಕು ಆ ಖಾಲಿ ಹಾಳೆಗಳಲ್ಲಿ ಅನ್ನೋ ರೀತಿಲಿ ಸಂಯಮದಿಂದ ತಾಳ್ಮೆಯಿಂದ ಯೋಚಿಸಿ ಹಾಗೆ ಕರ್ಮವನ್ನು ಮಾಡಿ. ನೀವು ಇವತ್ತಿನ ಕರ್ಮ ಮಾಡೋದಷ್ಟೇ ನಿಮ್ಮ ಕೆಲಸ, ಆದರೆ ಫಲವನ್ನು ನೀವು ಬಯಸೋ ಹಾಗೆ ಇಲ್ಲ. ಆ ಫಲವನ್ನು ಕೊಡಲಿಕ್ಕೆ ಅಂತಲೇ ದೇವರಿದ್ದಾರೆ, ಬ್ರಹ್ಮಾಂಡ ಇದೆ, ಗುರುವಿದೆ. ನೀವು ಯಾವ ಶಕ್ತಿಯನ್ನು ನಂಬ್ತೀರಲ್ಲ ಆ ಶಕ್ತಿ ನಿಮಗೆ ಕೊಡುತ್ತೆ. ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಹೋಗಿ. ಕರ್ಮವನ್ನಷ್ಟೇ ಮಾಡೋ ಕೆಲಸ ನಿಮ್ಮದಾಗಿದೆ ಇಲ್ಲಿ, ಅದರ ಪ್ರತಿಫಲವನ್ನು ನಿರೀಕ್ಷೆ ಮಾಡೋ ಕೆಲಸ ನಿಮ್ಮದಲ್ಲ ಅನ್ನೋ ರೀತಿಲೇ ಬರ್ತಾ ಇದೆ. ಹಾಗಾಗಿ ಹೆಚ್ಚಿನ ಗಮನ ನಿಮ್ಮ ಕರ್ಮಗಳ ಮೇಲೆ ಇರಲಿ, ನಿಮ್ಮ ಒಂದು ಉದ್ದೇಶಗಳ ಮೇಲೆ ಇರಲಿ. ಅದು ನಿಮ್ಮನ್ನು ಶಕ್ತಿಯುತವಾಗಿಸುತ್ತೆ, ನಿಮ್ಮೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸಿಕೊಡುತ್ತೆ. ಪ್ರತಿ ಸಮಯದಲ್ಲೂ ನಿಮಗೆ ನನ್ನಿಂದ ಸಹಾಯ ಬೇಕು ಅಂದರೆ ಖಂಡಿತವಾಗಿಯೂ ನನ್ನನ್ನು ಸ್ಮರಣೆ ಮಾಡಿ, ಧ್ಯಾನ ಮಾಡಿ. ಖಂಡಿತವಾಗಿಯೂ ನಾನು ನಿಮ್ಮ ಎಲ್ಲ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ, ಸಮಸ್ಯೆಗೆ ಪರಿಹಾರವನ್ನು ತಂದುಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ನೀವು ಈ ಸಮಯದಲ್ಲಿ ಅವರಿಂದ ಸಹಾಯವನ್ನು ನಿರೀಕ್ಷೆ ಮಾಡ್ತಾ ಇದ್ದೀರಲ್ವ, ನೀವು ಅವರಲ್ಲಿ ಇಟ್ಟ ನಂಬಿಕೆಗೆ ಅನುಸಾರವಾಗಿಯೇ ನಿಮ್ಮ ಮುಂದಿನ ದಾರಿ ಹಾಗೆ ನಿಮಗೆ ಸಹಾಯ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ನಿಮಗೆ ಒಂದು ಸಂದೇಶ ಸಿಗ್ತಾ ಇದೆ. ಇಲ್ಲಿ ನಿಮಗೆ ಗುರು ಹೇಳ್ತಾ ಇದ್ದಾರೆ, ನಾನು ಒಂದೇ ಆಕಾರದಲ್ಲಿಲ್ಲ, ನನ್ನ ಶಕ್ತಿಗೆ ಪರಿಮಿತಿ ಅಂತ ಏನಿಲ್ಲ, ನಾನು ಈ ಸೃಷ್ಟಿಯೇ ಆಗಿರುವೆ. ಒಂದೇ ಜಾತಿಗೆ, ಒಂದೇ ಕುಲಕ್ಕೆ, ಒಬ್ಬರಿಗೆ ನಾನು ಸೀಮಿತ ಅಲ್ಲ. ನನ್ನ ಶಕ್ತಿಗಳು ಎಲ್ಲಕ್ಕೂ ಮೀರಿದ್ದಾಗಿದೆ. ನನ್ನ ಶಕ್ತಿಯನ್ನು ನೀವು ಯಾವ ರೂಪದಲ್ಲಿ ಕರೀತೀರೋ ಆ ಶಕ್ತಿಯ ಮೂಲಕ ನಾನು ನಿಮ್ಮೊಳಗೆ ಸೇರ್ಕೊಳ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ನನ್ನನ್ನು ನೀವು ಸೀಮಿತ ಮಾಡಬೇಡಿ ಇಷ್ಟಕ್ಕೆ ಅಷ್ಟಕ್ಕೆ ಅಂತ ಹೇಳಿ. ನಾನು ನಿಮ್ಮೊಳಗೂ ಇದ್ದೀನಿ, ಹೊರಗೂ ಇದ್ದೀನಿ, ನೀವು ಮಾಡುವ ಕೆಲಸದಲ್ಲೂ ಇದ್ದೀನಿ, ನೀವು ಮಾಡ್ತಾ ಇರುವ ಸಹಾಯದಲ್ಲೂ ಇದ್ದೀನಿ, ನೀವು ಪ್ರೀತಿಸುವ ವ್ಯಕ್ತಿಯಲ್ಲೂ ಇದ್ದೀನಿ, ಆ ಪ್ರೇಮದಲ್ಲೂ ಇದ್ದೀನಿ, ಆ ದಯೆಯಲ್ಲೂ ಇದ್ದೀನಿ, ಆ ಕರುಣೆಯಲ್ಲೂ ಇದ್ದೀನಿ, ಆ ಸೇವೆಯಲ್ಲೂ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಚಿಂತೆ ಮಾಡೋದು ಬೇಡ, ನನ್ನನ್ನು ಹುಡುಕುವ ಅವಶ್ಯಕತೆ ಇಲ್ಲ, ನನ್ನನ್ನು ಪೂಜಿಸಲೇಬೇಕು ಅಂತ ಏನಿಲ್ಲ. ನೀವು ಸೇವೆ ಮಾಡ್ತಾ ಇದ್ದೀರಲ್ಲ, ಅಲ್ಲಿ ನಾನು ಬಾಬಾರವರ ಒಂದು ಉಪದೇಶದಂತೆ ನನ್ನ ಜೀವನದಲ್ಲಿ ನಾನು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀನಿ, ಇದರಲ್ಲೂ ನಾನು ಬಾಬಾರವರನ್ನು ಕಾಣ್ತಾ ಇದ್ದೀನಿ ಎನ್ನುವ ನಿಮ್ಮ ದೃಢವಾದ ಮನಸ್ಥಿತಿಯ ಮನೋಭಾವದಲ್ಲಿ ನನ್ನ ಶಕ್ತಿಗಳಿದೆ. ಆ ಶಕ್ತಿ ನಿಮಗೆ ಮುಂದಿನ ದಾರಿಯನ್ನು ತೋರಿಸುತ್ತೆ, ಪ್ರೇರಣೆ ನೀಡುತ್ತೆ, ಹಾಗೆ ನಿಮ್ಮ ಒಂದು ದೈಹಿಕ ಮಾನಸಿಕ ಒತ್ತಡವನ್ನು ನಿವಾರಣೆ ಮಾಡುತ್ತೆ, ನಿಮ್ಮನ್ನು ಸಮಾಧಾನವಾಗಿಡುತ್ತೆ, ಹಾಗೆ ಸಮತೋಲನದಲ್ಲಿ ನೀವು ಜೀವನವನ್ನು ಸರಿದೂಗಿಸಿಕೊಂಡು ಹೋಗಲು ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ನಾನೊಬ್ಬ ಗುರುವಾಗಿದ್ದೀನಿ, ವಿಶ್ವಕ್ಕೆ ಗುರುವಾಗಿದ್ದೀನಿ, ನಾನು ಎಲ್ಲರಲ್ಲೂ ನಾನು ಸಮಾನತೆಯನ್ನು ನೋಡಲಿಕ್ಕೆ ಇಷ್ಟಪಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾರವರಿಂದ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ನಾನು ಒಂದು ಸೀಮಿತಕ್ಕೆ ಒಳಗಾಗಿಲ್ಲ, ನಾನು ಅಪರಿಮಿತವಾದ ಒಂದು ಶಕ್ತಿಯಾಗಿದ್ದೀನಿ, ಜ್ಞಾನವಾಗಿದ್ದೀನಿ. ನೀವು ನನ್ನ ಬಳಿ ಬಂದಿದ್ದೀರಾ, ನನ್ನ ಭಂಡಾರವೇ ನಿಮಗಾಗಿ ತೆರೆದಿದೆ, ಅದರಲ್ಲಿ ನೀವು ಏನು ಬೇಕೋ ಅದನ್ನು ತಗೊಂಡು ಹೋಗ್ಬೋದು, ನಾನು ನಿಮಗೋಸ್ಕರ ತೆರೆದಿಟ್ಟಿದ್ದೀನಿ. ಆದರೆ ನಂಬಿಕೆ, ಪರಿಶುದ್ಧತೆ, ನಿಷ್ಕಲ್ಮಶವಾದ ಭಾವದ ಭಕ್ತಿಗೆ ನಾನು ಒಲಿತೀನಿ, ಆದರೂ ನೆನಪಿಟ್ಕೊಂಡು ನೀವು ನನ್ನ ಭಂಡಾರಕ್ಕೆ ಕೈ ಹಾಕಿ ಅನ್ನೋ ರೀತಿಲಿ ಹೇಳ್ತಾರೆ. ಯಾಕಂದರೆ ನನ್ನ ಬಳಿ ಸಾಕಷ್ಟು ನಿಮಗೆ ಕೊಡಲಿಕ್ಕಿದೆ, ಆದರೆ ನೀವು ನೋಡುವ ದೃಷ್ಟಿಯಲ್ಲಿ ಅದು ನಿಮಗೆ ಖಾಲಿಯಾಗಿರುತ್ತೋ ತುಂಬಿರುತ್ತೋ ಅನ್ನೋದು ಕಾಣಿಸುತ್ತೆ. ನಿಮಗೆ ತುಂಬಿದೆ ಅಂತ ಹೇಳಿ ಅದು ಕಾಣಿಸ್ತಾ ಇದೆ. ಈ ಸಂದರ್ಭದಲ್ಲಿ ಬಾಬಾರ ಹತ್ರ ನನಗೆ ಬೇಕಾದದ್ದೆಲ್ಲ ಇದೆ ಅನ್ನೋ ರೀತಿಯಲ್ಲಿ ನಿಮಗೆ ಅನ್ನಿಸ್ತಾ ಇದೆ ಅಂದರೆ ಅದು ನಿಮ್ಮ ಒಂದು ಭಕ್ತಿ, ಶ್ರದ್ಧೆ, ನಿಮ್ಮ ಒಂದು ನಂಬಿಕೆಗೆ ಕಾಣಿಸ್ತಾ ಇದೆ. ಯಾರಲ್ಲಿ ಇನ್ನೂ ಒಂದು ಸ್ವಲ್ಪ ಸಂದೇಹ ಇದೆಯೋ ಅಲ್ಲಿ ಅದು ಏನೂ ಕಾಣಿಸೋದಿಲ್ಲ, ಅದು ಖಾಲಿಯಾಗಿ ಕಾಣಿಸುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಬರ್ತಾ ಇದೆ ವಿಚಾರ. ನೀವು ನನ್ನನ್ನು ಯಾವ ರೀತಿ ಸಹಾಯಕ್ಕೆ ಕರೀತೀರೋ ನಾನು ಖಂಡಿತವಾಗಿಯೂ ಯಾರದ್ದಾದರೂ ಮೂಲಕ ಯಾವುದಾದ್ರೂ ರೂಪದಲ್ಲಿ ನಾನು ನಿಮ್ಮ ಸಹಾಯಕ್ಕೆ ಬಂದೇ ಬರ್ತೀನಿ, ಇದು ನನ್ನ ವಚನವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ನಿಮ್ಮ ಒಂದು ಕೆಟ್ಟ ಕರ್ಮವನ್ನು ನನ್ನ ಮೇಲೆ ತಗೊಂಡಿದ್ದೀನಿ, ನಾನೀಗಾಗಲೇ ನಿಮಗೆ ಒಂದು ಹೊಸ ಅವಕಾಶವನ್ನು, ಹೊಸ ಪರಿವರ್ತನೆಯನ್ನು ಕೊಟ್ಟಿದ್ದೀನಿ, ನಿಮ್ಮನ್ನು ನಾನು ಕ್ಷಮಿಸಿದ್ದೀನಿ, ನೀನು ಮುಂದೆ ಹೋಗು, ನಿನಗೊಂದು ಒಳ್ಳೆಯ ಬದುಕಿದೆ ಅನ್ನೋ ರೀತಿಯಲ್ಲಿ ಆಶೀರ್ವಾದ ಕೂಡ ಮಾಡ್ತಾ ಇದ್ದಾರೆ. ನಿಮ್ಮ ಮನಸ್ಸಲ್ಲಿ ಒಂದು ದಿವ್ಯವಾದ ಶಕ್ತಿ ಇದೆ, ಅಂದರೆ ನೀವು ಒಂದು ಸೃಷ್ಟಿಯ ಮೂಲವಾಗಿದ್ದೀರ, ಅಂದರೆ ಭಗವಂತನ ಅಂಶವಾಗಿದ್ದೀರಾ. ನೀವು ಒಳ್ಳೆಯದನ್ನು, ಹಾಗೆ ಸಮೃದ್ಧಿಯನ್ನು ಮತ್ತು ಶಾಂತಿಯನ್ನು, ಆರೋಗ್ಯವನ್ನು, ಹಾಗೆ ನಿಮ್ಮ ಕೆಲಸವನ್ನು, ಒಂದು ಉತ್ತಮ ಜೀವನವನ್ನು ನೀವು ಅದರ ಬಗ್ಗೆನೇ ಯೋಚಿಸ್ತಾ ಹೋದರೆ ನಿಮ್ಮ ಸುತ್ತಲಿನ ಜಗತ್ತಿನಲ್ಲಿ ಅದೇ ಸಕಾರಾತ್ಮಕ ಶಕ್ತಿಯನ್ನು ನೀವು ಪಡ್ಕೊಳ್ತೀರಾ. ಅವುಗಳು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತವೆ. ಕಾಣದ ಕೈಗಳು ನಿಮ್ಮ ಪರವಾಗಿ ಈಗಾಗಲೇ ಸಹಾಯ ಮಾಡ್ತಾ ಇದ್ದಾವೆ. ನಿಮ್ಮ ಮನಸ್ಸು ನಿಮ್ಮದೇ ಆದ ಒಂದು ಮಂತ್ರದಂಡವಾಗಿದೆ, ಅದರ ಬಗ್ಗೆ ನಿಮಗೆ ನೆನಪಿರಲಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಈ ನಿಮ್ಮ ನಾಲಿಗೆಯಿಂದ ಹೊರಡುವ ಪ್ರತಿ ಮಾತು ಒಂದು ತೂಕವನ್ನು ಹೊಂದಿದೆ. ಸತ್ಯ, ದಯೆ ಮತ್ತು ಪ್ರೋತ್ಸಾಹದ ಮಾತುಗಳನ್ನು ಆಡಬೇಕು ನೀವು. ಯಾವಾಗಲೂ ನಿಮ್ಮ ಮ ನಾಲಿಗೆ ಕೆಟ್ಟದನ್ನು ನುಡಿಬಾರದು ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೊಡ್ತಿದ್ದಾರೆ. ನೀವು ಇತರರಿಗೆ ನೀಡುವ ಪ್ರೋತ್ಸಾಹ ಮತ್ತು ಗೌರವ ನ್ಯಾಯಯುತವಾಗಿ ನಿಮ್ಮ ಗೌರವವನ್ನು ಹೆಚ್ಚಿಸುತ್ತೆ, ನಿಮಗೆ ನ್ಯಾಯ ಸಿಗುತ್ತೆ. ಹಾಗೆ ನೀವು ನ್ಯಾಯಪರವಾಗಿದ್ದರೆ ಜಗತ್ತಿನಲ್ಲಿ ಎಲ್ಲದೂ ನಿಮಗೆ ನ್ಯಾಯವಾಗಿ ಕಾಣಿಸುತ್ತೆ. ಹಾಗೆ ನ್ಯಾಯಕ್ಕೆ ನೀವು ಒಳಗಾಗ್ತೀರಾ, ನ್ಯಾಯ ನಿಮಗೆ ಸಿಗ್ತಾ ಹೋಗುತ್ತೆ, ಅದನ್ನು ಹುಡುಕುವ ಅವಶ್ಯಕತೆ ಇಲ್ಲ ಅನ್ನೋ ರೀತಿಲಿ ಬಾಬಾ ನಿಮಗೆ ಸ್ಪಷ್ಟತೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಕಾರ್ಯಗಳು, ನಿಮ್ಮ ಕರ್ಮದ ಫಲವನ್ನು ನಾನು ನಿರ್ಧರಿಸಿದ್ದೇನೆ. ಪ್ರೀತಿ, ಸಹಾಯ ಮತ್ತು ನಿಸ್ವಾರ್ಥದ ಕಾರ್ಯಗಳನ್ನು ನೀವು ಮಾಡ್ತಾ ಹೋಗಿ. ನಿಮ್ಮ ಒಂದು ಒಳ್ಳೆಯ ಕಾರ್ಯಗಳ ಚಕ್ರವು ಪೂರ್ಣಗೊಂಡಾಗ ಅದು ನಿಮಗೆ ಆಶೀರ್ವಾದ, ಹಾಗೆ ನೀವು ಬಯಸ್ತಾ ಇರುವ ಒಂದು ಸಂತಾನದ ಫಲ, ಕಂಕಣ ಭಾಗ್ಯದ ಫಲ, ಒಳ್ಳೆಯ ಕೆಲಸ, ಸಮೃದ್ಧಿ, ಆರೋಗ್ಯ, ಯಶಸ್ಸು ಈ ರೀತಿಯಾಗಿ ಪೂರ್ಣತೆಯಾಗಿ ನಿಮಗೆ ತಲುಪುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಈ ಬ್ರಹ್ಮಾಂಡವು ಏನು ನೀವು ನೀಡ್ತೀರೋ ಅದು ಒಂದು ಚಕ್ರದಂತೆ ನಿಮ್ಮ ಬಳಿಗೆ ಬಹುಬೇಗ ಹಿಂತಿರುಗತ್ತೆ. ಹಾಗಾಗಿ ನೀವು ಒಳ್ಳೆಯದನ್ನೇ ಆಲೋಚನೆ ಮಾಡಬೇಕು ಮತ್ತು ನಿಮ್ಮ ಮಾತಿನ ಮೇಲೆ ಹಿಡಿತ ಇಡಬೇಕು. ಹಾಗೆ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು. ಯಾರೋ ನಿಮ್ಮ ಬಗ್ಗೆ ಏನೇ ಮಾತಾಡಲಿ ಅದಕ್ಕೆ ತಿರುಗಿಸಿ ಉತ್ತರ ಕೊಡಲೇಬೇಕು ಅಂತ ಇಲ್ಲ, ಮೌನವಾಗಿದ್ದರೂ ಕೂಡ ಆ ಒಂದು ಉತ್ತರ ಅವರಿಗೆ ಸಿಕ್ಕೇ ಸಿಗುತ್ತೆ. ಅದು ಕರ್ಮದ ಒಂದು ಮೂಲಕ ಹಿಂತಿರುಗಿ ಅವರಿಗೆ ಅನ್ನೋ ರೀತಿಲಿ ಬರ್ತಾ ಇರುತ್ತೆ. ಆದರೆ ಆ ಸಮಯಕ್ಕೆ ನಿಮಗೆ ನೋವು ಆಗ್ಬೋದಿಲ್ಲ ಅಂತಲ್ಲ, ಆದರೆ ಸಮಯಕ್ಕೆ ನೀವು ಕಾಯಬೇಕು, ಸಮಯವೇ ಅದಕ್ಕೆ ಉತ್ತರವನ್ನು ಕೊಡುತ್ತೆ. ಆದರೆ ನೀವು ಅವರಿಗೆ ಹಿಂತಿರುಗಿ ಆ ಸಮಯದಲ್ಲಿ ಉತ್ತರ ಕೊಟ್ಟು ಜಗಳ ಆಡಿ, ಇಲ್ಲ ಅವರ ದ್ವೇಷವನ್ನು ಕಟ್ಕೊಳ್ಳೋದ್ರಿಂದ, ಇಲ್ಲ ಶತ್ರುತ್ವವನ್ನು ನೀವು ಮುಂದುವರ್ಸ್ಕೊಂಡು ಹೋಗೋದ್ರಿಂದ ನಿಮ್ಮ ಒಂದು ಆಂತರಿಕ ಶಾಂತಿನೇ ಕಳೆದು ಹೋಗುತ್ತೆ. ಆಗ ಆ ಶಾಂತಿ ಇಲ್ಲದ ಮನಸ್ಸಲ್ಲಿ ನಾನು ನೆಲೆ ಆಗೋದಿಲ್ಲ. ನಿಮಗೆ ಸಿಗಬೇಕಾಗಿರೋದು ನೀವೇನು ಮ್ಯಾನಿಫೆಸ್ಟ್ ಮಾಡ್ತೀರಲ್ಲ ಅದನ್ನು ಕೊಡಲಿಕ್ಕೆ ನನಗೆ ಕಷ್ಟ ಆಗುತ್ತೆ. ಯಾಕಂದರೆ ನಿಮ್ಮ ಕರ್ಮ ಹೇಗಿರುತ್ತೋ ಅದರ ಮೇಲೆ ನಾನು ಫಲವನ್ನು ಕೊಡೋದು. ಹಾಗಾಗಿ ಇದೇ ಸೃಷ್ಟಿಯ ನಿಯಮವಾಗಿದೆ. ನೀನು ಹಾಗಾಗಿ ಒಳ್ಳೆಯದನ್ನೇ ಯೋಚನೆ ಮಾಡು, ಖಂಡಿತವಾಗಿಯೂ ನಾನು ನಿನಗೆ ಅದನ್ನೇ ಮರಳಿ ಸಿಗುವಂತೆ ಮಾಡ್ತಾ ಹೋಗ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಒಂದು ಎಚ್ಚರಿಕೆ ಸಂದೇಶವನ್ನು, ಅಂದರೆ ಈ ರೀಡಿಂಗು ನಿಮ್ಮ ಈಗಿನ ಎನರ್ಜಿಗೆ ಕನೆಕ್ಟ್ ಆಗಿದೆ. ಯಾಕಂದರೆ ನಿಮ್ಮ ಮನಸ್ಸಲ್ಲಿರುವ ಅನೇಕ ರೀತಿಯ ಗೊಂದಲಗಳಿಗೆ ಇದು ಉತ್ತರವಾಗಿದೆ. ನೀವು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಇದು ಅರ್ಥ ಆಗುತ್ತೆ. ಯಾಕಂದರೆ ಈಗಿರುವ ನಿಮ್ಮ ಮನಸ್ಥಿತಿ ಅಂದರೆ ಯಾರೋ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಇಲ್ಲ ನಿಮಗೆ ಬಯಸಿದ ಪ್ರೀತಿ ಸಿಗ್ತಾ ಇಲ್ಲ, ನೀವು ಅಂದ್ಕೊಂಡಿದ್ದು ನಡೀತಾ ಇಲ್ಲ, ಈ ಎಲ್ಲ ಒತ್ತಡಗಳು ನಿಮಗಿದ್ದಾವೆ. ಬಾಬಾ ಹೇಳ್ತಾ ಇದ್ದಾರೆ, ಈ ಒತ್ತಡದಲ್ಲಿ ನೀನು ಇರಬೇಡ, ಇವುಗಳನ್ನು ಹಿಡ್ಕೊಂಡಿಡೋ ಪ್ರಯತ್ನ ಮಾಡಬೇಡ, ಅವುಗಳನ್ನು ಬಿಟ್ಬಿಡು. ಅವುಗಳನ್ನು ಬಿಟ್ಟಷ್ಟು ನಿನ್ನ ಜೀವನದಲ್ಲಿ ಹೊಸದು ತುಂಬಲಿಕ್ಕೆ ಸಾಧ್ಯ ಆಗುತ್ತೆ, ಹೊಸದು ಬರುತ್ತೆ. ನೀನು ಎಲ್ಲಿಯವರೆಗೂ ಯಾರೋ ಏನೋ ಅಂದರು ಅನ್ನೋ ವಿಚಾರವನ್ನು ಹಿಡಿದಿಟ್ಕೊಳ್ತೀಯೋ ಅಲ್ಲಿಯವರೆಗೂ ಅಲ್ಲಿ ನಿನಗೆ ಹೊಸ ಪರಿವರ್ತನೆ ಸಿಗೋದಿಲ್ಲ, ಹೊಸದನ್ನು ನಿನಗೆ ಕಂಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ ಅನ್ನೋ ರೀತಿಲಿ ನಿಮಗೆ ಸಂದೇಶ ಸಿಗ್ತಾ ಇದೆ ಸಮಯದಲ್ಲಿ. ಕರ್ಮ ಅಂದರೆ ಒಂದು ಕ್ರಿಯೆಯಾಗಿದೆ. ಅದು ಕೇವಲ ಒಂದು ಅದೃಷ್ಟಕ್ಕೆ ಸಂಬಂಧವಲ್ಲ, ಅದು ಒಂದು ವಿಧಿಯಲ್ಲ, ಬದಲಿಗೆ ಕಾರ್ಯ ಮತ್ತು ಕಾರಣದ ನಿಯಮವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಈ ರೀತಿ ಅಂದರೆ ನೀವು ವಿಶ್ವಕ್ಕೆ ಏನು ಕೊಡ್ತೀರೋ ಅದು ನಿಮಗೆ ಮರಳಿ ಬರ್ತಾ ಹೋಗುತ್ತೆ. ಇದೇ ಒಂದು ಪ್ರಕ್ರಿಯೆ ಮೂಲಕವೇ ಇಲ್ಲಿ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಕಷ್ಟ, ದುಃಖ, ಸಮಸ್ಯೆಗಳು ನಿಮಗೆ ಪುನರಾವರ್ತನ ಆಗಿ ಸಿಗ್ತಾ ಹೋಗ್ತವೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಪ್ರಶ್ನೆ ನಿಮ್ಮದು ಏನೇ ಇದ್ದರೂ ಉತ್ತರ ಅದು ನಿಮ್ಮಲ್ಲೇ ಇರುತ್ತೆ. ನಿಮ್ಮ ಒಂದು ಕರ್ಮಗಳ ಮೂಲಕ, ನಿಮ್ಮ ಮನಸ್ಥಿತಿಯ ಮೂಲಕ, ಹಾಗೆ ನಿಮ್ಮ ದೈನಂದಿನ ಒಂದು ಕ್ರಿಯೆಗಳ ಮೂಲಕ, ನಿಮ್ಮ ಆಲೋಚನೆ ಮತ್ತು ಕಾರ್ಯ ಕರ್ಮವು ಕೇವಲ ದೈಹಿಕ ಕಾರ್ಯಗಳಿಗೆ ಸೀಮಿತವಾಗಿಲ್ಲ. ನಿಮ್ಮ ಆಲೋಚನೆಗಳು, ನೀವು ಆಡುವ ಮಾತುಗಳು ಮತ್ತು ನೀವು ಮಾಡುವ ಕಾರ್ಯಗಳು ಎಲ್ಲವೂ ಕರ್ಮವನ್ನು ಸೃಷ್ಟಿಸಿಕೊಡ್ತವೆ. ಅದರ ಮೇಲೆ ನಿಮಗೆ ನಿಗಾ ಇರಲಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕರ್ಮದ ಫಲ ಹೇಗಿರುತ್ತೆ ಅಂದರೆ, ಪ್ರತಿಯೊಂದು ನೀವು ಮಾಡುವ ದಿನನಿತ್ಯದ ಒಂದು ಕೆಲಸ ಅದರ ಫಲವನ್ನು ಪರಿಣಾಮದ ರೂಪದಲ್ಲಿ ನೀಡ್ತಾ ಹೋಗುತ್ತೆ. ಒಳ್ಳೆಯ ಕಾರ್ಯಗಳು ಶುಭ ಫಲವನ್ನು ಪುಣ್ಯದ ರೂಪದಲ್ಲಿ ಪುಣ್ಯ ನೀಡ್ತಾ ಹೋಗುತ್ತೆ. ಅಂದರೆ ನೀವು ಪುಣ್ಯದ ಕೆಲಸ ಮಾಡಿದ್ರೆ ಪುಣ್ಯದ, ಕೆಟ್ಟ ಕಾರ್ಯಗಳು ಅಶುಭ ಫಲವನ್ನು ಪಾಪವನ್ನು ನೀಡುತ್ತಾ ಹೋಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಇದೇ ನಿಮಗೆ ಪುನರ್ಜನ್ಮಕ್ಕೆ ಕಾರಣ ಕೂಡ ಆಗುತ್ತೆ. ಅಂದರೆ ಅದನ್ನು ಕಳ್ಕೊಳ್ಳೋವರೆಗೂ ನಿಮಗೆ ಪುನರ್ಜನ್ಮ ಆಗ್ತಾನೆ ಇರುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ ಈ ಸಮಯದ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ. ಕೆಲವರ ಎನರ್ಜಿ ಪ್ರಕಾರ ನೀವು ಇನ್ನೆರಡು ತಿಂಗಳಲ್ಲಿ ವಿದೇಶ ಪ್ರವಾಸ ಅಂದರೆ ವಿದೇಶಕ್ಕೆ ಯಾವ ಉದ್ದೇಶವನ್ನು ಇಟ್ಕೊಂಡು ಹೊರಟಿದ್ರೋ ಅದು ನೆರವೇರುತ್ತೆ ಅಂತ ಹೇಳಿ ಬರ್ತಾ ಇದೆ. ಹಾಗೆ ನೀವು ಕೆಲವು ಕಳೆದ ಜನ್ಮಗಳಲ್ಲಿ ಸಂಗ್ರಹಿಸಿದ ಒಂದು ಒಳ್ಳೆಯ ಕರ್ಮ ನಿಮಗೆ ಜೀವನದಲ್ಲಿ ಒಂದು ನೀವು ಅತಿಯಾದ ಒಂದು ಆಸೆಯನ್ನು ಇಟ್ಕೊಂಡಿದ್ದೀರಲ್ಲ, ಅಂದರೆ ಅದು ಯಾವುದೇ ರೀತಿ ಆಗಿರ್ಬೋದು, ಒಂದು ಸಂತಾನ ಈ ಸಮಯದಲ್ಲಿ ನನಗೆ ಬೇಕು, ಅದರಿಂದ ನನಗೆ ನೆಮ್ಮದಿ ಸಿಗುತ್ತೆ, ನನ್ನ ಕುಟುಂಬಕ್ಕೆ ಶಾಂತಿ ಸಿಗುತ್ತೆ ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಆ ಒಂದು ಹಿಂದಿನ ಜನ್ಮದ ಒಂದು ಕರ್ಮದ ಪುಣ್ಯ ಈ ಜನ್ಮದಲ್ಲಿ ನಿಮಗೆ ಒಂದು ಮಗುವಾಗಿ ಜನಿಸ್ತಾ ಇದೆ ಅನ್ನೋ ರೀತಿಯಲ್ಲೂ ಕೂಡ ಕೆಲವರ ಎನರ್ಜಿ ಪ್ರಕಾರ ಬರ್ತಾ ಇದೆ. ಅಂದರೆ ಈಗ ನೀವು ಈ ಸಮಯದಲ್ಲಿ ಏನು ಹೆಚ್ಚು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಲ್ಲ, ಆ ಕರ್ಮ ಅದಕ್ಕೆ ಕನ್ವರ್ಟ್ ಆಗ್ತಾ ಇದೆ. ಹಾಗೆ ಇನ್ನೂ ನಾನು ಎಷ್ಟೇ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಕೂಡ, ಎಷ್ಟೇ ಒಳ್ಳೆಯದನ್ನು ಮಾಡಿದರೂ ಕೂಡ, ಈ ಜನ್ಮದಲ್ಲಿ ನಾನು ಯಾರಿಗೂ ಕೆಟ್ಟದನ್ನು ಮಾಡದೇ ಇದ್ದರೂ ಕೂಡ ನಾನು ತುಂಬ ನೋವಲ್ಲಿದ್ದೀನಿ ಅಂದರೆ ಅದು ಪ್ರಾರಬ್ಧ ಕರ್ಮ ಅಂತೇಳಿ ಇಲ್ಲಿ ಬರ್ತಾ ಇದೆ. ಸಂಚಿತ ಕರ್ಮದ ಒಂದು ಭಾಗವಾಗಿದೆ. ಹಾಗಾಗಿ ಅದನ್ನು ನೀವು ಈ ಪ್ರಸ್ತುತ ಜನ್ಮದಲ್ಲಿ ಅಂದರೆ ಈ ವಾಸ್ತವ ಸ್ಥಿತಿಯಲ್ಲಿ ನೀವು ಅದನ್ನು ಅನುಭವಿಸಲೇಬೇಕು. ಇಲ್ಲ ಅಂದರೆ ಅದು ಬಿಡೋದಿಲ್ಲ, ಮತ್ತೆ ಜನ್ಮ ಜನ್ಮಗಳವರೆಗೂ ಅದು ಬರ್ತಾ ಇರುತ್ತೆ. ಅದನ್ನು ಯಾವ ರೀತಿ ನೀವು ಹಿಂದಕ್ಕೆ ಸರಿಸ್ಬೇಕು ಅಂದರೆ ನಾಶ ಮಾಡ್ಕೊಳ್ಬೇಕು ಅಂದರೆ ಗುರುವಿನ ಶರಣದಲ್ಲಿ ಈಗ ಹೋಗಿದ್ದೀರಲ್ಲ, ಅದು ಮೊದಲನೇ ಒಂದು ಒಳ್ಳೆಯ ಒಂದು ಶುಭ ಸೂಚನೆ ನೀಡಿದೆ. ಅವರು ನಿಮಗೆ ಹಂತ ಹಂತವಾಗಿ ನಿಮ್ಮ ಮೂಲಕ ಒಂದು ಒಬ್ಬರಿಗೆ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಿಸೋದಾಗಿರ್ಬೋದು, ಅವರಿಗೆ ಪ್ರೇರಣೆ ನೀಡೋ ಮೂಲಕ ನೀವು ಭರವಸೆಯನ್ನು ತುಂಬುವ ರೀತಿಯಲ್ಲಿ ನಿಮ್ಮಿಂದ ಕರ್ಮಗಳನ್ನು ಮಾಡಿಸ್ತಾ ಇದ್ದಾರೆ. ಒಂದು ಚಾರಿಟಿ ಮಾಡ್ತಾ ಇದ್ದೀರಾ, ಹಾಗೆ ಒಂದು ಪರಿಹಾರಗಳನ್ನು ಮಾಡ್ತಾ ಇದ್ದೀರಾ, ಪ್ರಾಣಿ ಪಕ್ಷಿಗಳಲ್ಲಿ ದಯೆಯನ್ನು ತೋರಿಸ್ತಾ ಇದ್ದೀರಾ. ಒಟ್ಟಾರೆಯಾಗಿ ನೀವು ಸಂಯಮದಿಂದ ತಾಳ್ಮೆಯಿಂದ ವ್ಯವಹರಿಸ್ತಾ ಇದ್ದೀರಾ. ಹಾಗೆ ತುಂಬ ಅನಗತ್ಯ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅನಗತ್ಯ ವಿಚಾರಗಳಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಅದ್ರ ಬಗ್ಗೆ ನೀವೀಗ ಚಿಂತೆ ಮಾಡ್ತಾ ಇಲ್ಲ. ನಿಮ್ಮ ಒಂದು ಪ್ರಸ್ತುತ ಈಗಿನ ಒಂದು ವಾಸ್ತವ ಸ್ಥಿತಿಗೆ ಅನುಗುಣವಾಗಿ ನೀವು ಆ ಕಷ್ಟಗಳನ್ನು ಆ ಕಷ್ಟಗಳಿಂದ ಹೊರಗೆ ಬರಲಿಕ್ಕೆ ದಾರಿಯನ್ನು ಹುಡುಕ್ತಾ ಇದ್ದೀರಾ. ಅದರ ಪ್ರಕಾರ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಕರ್ಮವನ್ನು ಕೂಡ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ನಿಮ್ಗೆ ಏನೊಂದು ಸಂಚಿತ ಕರ್ಮದಲ್ಲಿ ಇತ್ತಲ್ಲ ಪ್ರಾರಬ್ಧ ಕರ್ಮ, ಅದು ಕಳೀತಾ ಇದೆ, ಒಳ್ಳೆಯ ಕರ್ಮ ಕೂಡ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಮೂಲಕವೇ ಗುರು ಇಲ್ಲಿ ನಿಮ್ಮ ಒಂದು ಕೆಟ್ಟ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ, ದಾರಿ ತೋರಿಸ್ತಾ ಇದ್ದಾರೆ, ಹಾಗೆ ದಾರಿ ತೆರೆದುಕೊಳ್ಳುವಂತೆ ಮಾಡ್ತಾ ಇದ್ದಾರೆ. ಅದರ ಮೂಲಕ ನಿಮಗೆ ಕೆಲವರ ಸಹಾಯ ಕೂಡ ಸಿಗ್ತಾ ಇದೆ. ಇದರಿಂದ ನಿಮ್ಮ ಆಲೋಚನಾ ಶಕ್ತಿ ಮತ್ತು ಮತ್ತು ಕ್ರಿಯೆಯು ಅಂದರೆ ನೀವು ಮಾಡ್ತಾ ಇರುವ ಈಗಿನ ಕಾರ್ಯಗಳು ನಿಮ್ಮ ಭವಿಷ್ಯವನ್ನು ಸೃಷ್ಟಿಸ್ತಾ ಇದ್ದಾವೆ. ಅಂದರೆ ಒಳ್ಳೆಯ ರೀತಿಯಲ್ಲಿ ಅದನ್ನು ಸಮೃದ್ಧಿಯಾಗಿಸ್ತಾ ಇದ್ದಾವೆ. ಅಂದರೆ ಅಲ್ಲಿ ಒಂದು ಒಳ್ಳೆಯದು ನೆಲೆ ಆಗ್ತಾ ಇದೆ ಹೋಗಿ, ಅದು ನಿಮಗೆ ಭವಿಷ್ಯದಲ್ಲಿ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಒಳ್ಳೆಯದನ್ನು ನೀವು ಬಿತ್ತುತ್ತಾ ಇದ್ದೀರಲ್ಲ, ಒಳ್ಳೆಯ ಫಲವನ್ನೇ ನೀವು ಪಡ್ಕೊಳ್ತೀರಾ. ಆ ಫಲದ ರಕ್ಷಣೆಯನ್ನು ನಾನು ಮಾಡ್ತಾ ಇದ್ದೀನಿ. ಅಂದರೆ ನೀವು ಬೀಜವನ್ನು ಬಿತ್ತಿದ್ದೀರಾ, ಪಾಲನೆ ಪೋಷಣೆಯನ್ನು ಹೇಗೆ ಮಾಡಬೇಕು ಅಂತೇಳಿ ಗುರು ನಿಮ್ಮ ಮೂಲಕ ಮಾಡಿಸ್ತಾ ಇದ್ದಾರೆ, ಅದರ ಪ್ರಕಾರ ನೀವು ನಡ್ಕೊಳ್ತಾ ಇದ್ದೀರಾ ಈ ಸಮಯದಲ್ಲಿ. ಅದಕ್ಕಾಗಿ ಒಂದು ಫಲ ಸಿದ್ಧವಾಗ್ತಾ ಇದೆ. ಅದನ್ನು ಸಮಯಕ್ಕೆ ಸರಿಯಾಗಿ ಹೇಗೆ ಎಲ್ಲಿ ನಿಮಗೆ ಸಿಗಬೇಕು, ನಿಮಗೆ ಕೊಡಬೇಕು ಅಂತೇಳಿ ನಾನೊಂದು ಯೋಜನೆಯನ್ನು ಮಾಡಿದ್ದೀನಿ. ಆ ಯೋಜನೆಯ ಪ್ರಕಾರವೇ ನಿಮ್ಮ ಭವಿಷ್ಯವನ್ನು ರೂಪಿಸಿ ನಿಮಗೆ ಅದನ್ನು ಭವಿಷ್ಯದಲ್ಲಿ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾರೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಏನನ್ನು ಪಡ್ಕೊಳ್ಳೋಕ್ಕೆ ಹಂಬಲಿಸ್ತಾ ಇದ್ದೀರೋ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಆದರೆ ನೀವು ಸಂದೇಹ ಪಡಬಾರ್ದು. ಈಗ ಒಂದು ಪೂಜೆ ಮಾಡ್ತಾ ಇದ್ದೀರಾ, ಸಾಯಿ ಸಚ್ಚರಿತ್ರೆ ಪಾರಾಯಣ ಮಾಡ್ತಾ ಇದ್ದೀರಾ, ಹಾಗೆ ನೀವು ಕುಲದೇವರನ್ನು ನಂಬಿದ್ದೀರಾ, ಒಂದು ದೀಪಾರಾಧನೆ ಮಾಡಿದ್ದೀರಾ. ಈ ತಿಂಗಳಲ್ಲಿ ನೀವೊಂದು ಕಾರ್ತಿಕ ಮಾಸ ಅಂತೇಳಿ ಒಂದು ದೀಪಾರಾಧನೆ ಯಾವೆಲ್ಲ ಮಂದಿರಗಳಿಗೆ ಭೇಟಿ ಕೊಟ್ಟಿದ್ದೀರೋ ಅದು ಯಾವುದೂ ಕೂಡ ಪುಣ್ಯ ವ್ಯರ್ಥ ಆಗಲಿಕ್ಕೆ ನಾನು ಬಿಡ್ತಾ ಇಲ್ಲ. ನಾನೊಂದು ಲೆಕ್ಕ ಇಟ್ಟಿದ್ದೀನಿ ಗುರುವಾಗಿ, ಹಾಗೆ ಶಿಕ್ಷಣವನ್ನು ಕೊಟ್ಟಿದ್ದೀನಿ, ಹಾಗೆ ನಿಮ್ಮ ಮೂಲಕ ಕಾರ್ಯರೂಪದಲ್ಲಿ ಕೆಲವು ಕೆಲಸಗಳನ್ನು ಕೂಡ ಮಾಡಿಸಿದ್ದೀನಿ. ಅದರ ಆಧಾರದ ಮೇಲೆಯೇ ನಿಮ್ಮ ಒಂದು ಪುಣ್ಯ ನನ್ನ ಕಡೆ ಜಮೆ ಆಗಿದೆ. ನಾನು ಅದನ್ನು ಹೊತ್ತು ನಿಮ್ಮ ಹಿಂದೆಯೇ ಸಾಕ್ತಾಯಿದ್ದೀನಿ, ಜೊತೆಯೇ ಸಾಕ್ತಾಯಿದ್ದೀನಿ, ಮುಂದೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದೀನಿ ಗುರುವಾಗಿ, ಹಿಂದೆ ನೆರಳಂತೆ ರಕ್ಷಣೆ ಮಾಡ್ತಾಯಿದ್ದೀನಿ. ಒಟ್ಟಾರೆಯಾಗಿ ನಾನು ನಿಮ್ಮನ್ನು ಬಿಟ್ಟು ಆಗಲಿಲ್ಲ, ನಿಮ್ಮ ಜೊತೆಗೇ ಇದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಒಂದು ಗುರುವಿನ ಬಲ ಈ ಸಮಯದಲ್ಲಿ ಒಂದು ಎನರ್ಜಿಯ ಮೂಲಕ ನಿಮಗೆ ಕನೆಕ್ಟ್ ಆಗ್ತಾಯಿದೆ. ಅಂದರೆ ನೀವು ಯಾವ ಗುರುವನ್ನೇ ಆರಾಧನೆ ಮಾಡಿ, ಆ ಗುರು ಈ ಗುರು ಅಂತ ಅಲ್ಲ, ಒಟ್ಟಾರೆಗೆ ನಿಮ್ಮ ನಿಷ್ಠೆ ಹೇಗಿರಬೇಕು ಅಂದರೆ ಪ್ರಬಲವಾಗಿರಬೇಕು, ಪವಿತ್ರವಾಗಿರಬೇಕು, ಸಂದೇಹ ಪಡಬಾರ್ದು. ಯಾರಲ್ಲೇ ನೀವು ಶರಣಾಗಿರಲಿ, ಆ ಶರಣಾಗತಿಯ ಭಾವ ಹೇಗಿರಬೇಕು ಅಂದರೆ ಪರಿಪೂರ್ಣವಾಗಿ ನಿಮ್ಮ ಭಾರವನ್ನು ಅವರ ಮೇಲೆ ಹಾಕಿದ್ದೀರಾ ಅಂದರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು, ಅದಕ್ಕೆ ತಕ್ಕ ಹಾಗೆ ಸಹಾಯ ಅವಕಾಶಗಳು ನಿಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗ್ತವೆ ಅನ್ನೋ ರೀತಿಲಿ ಇಲ್ಲಿಯ ಎನರ್ಜಿ, ಈಗಿನ ಎನರ್ಜಿ ನಿಮಗೆ ಕನೆಕ್ಟ್ ಆಗ್ತಾ ಇದೆ ಸ್ನೇಹಿತರೆ. ಈ ಎನರ್ಜಿ ನಿಮ್ಮ ಜೀವನಕ್ಕೆ ಹತ್ತಿರವಾಗಿ ಕನೆಕ್ಟ್ ಆದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಗುರುಗಳಿಗೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.